ನಾನು ಪಕ್ಷಾತೀತ ಯಾವುದೂ ಇಲ್ಲ. ಈಗಾಗಲೇ ನಮ್ಮ ಹಿಂದಿನ MP ಅವರು ಜೋಶಿಯವರು ಅನೇಕ ಸರಿ 25 ವರ್ಷದಿಂದ ಆರಿಸಿ ಬಂದಿದ್ದಾರೆ. ಯಾವ ಕೆಲಸನೂ ಮಾಡ್ತಾಯಿಲ್ಲ. 5 ವರ್ಷಕ್ಕೊಮ್ಮೆಯೂ ನಮ್ಮ ಊರಿಗೆ ಭೇಟಿ ಆಗ್ತಾಯಿಲ್ಲ. ಏನು ಮಾಡಿದರೂ ನಾವು ಇಲ್ಲಿ ಒಂದು ಮುಕ್ತಿಧಾಮ ಅಂತ ಇದೆ ಸಮಾಧಿ, ಅದಕ್ಕೆ ಅವ್ರನ್ನ ಕರ್ಕೊಂಬಂದು ಮಾಲೆ ಹಾಕಿದ್ದೀನಿ ನಾನು. ನಾನು ಸ್ವಂತ ನಾನು ಅವ್ರನ್ನ ಕರ್ಕೊಂಬಂದು ಮಾಲೆ ಹಾಕಿದ್ದೀನಿ. ಅದಕ್ಕೆ ಒಂದು 50,000 ರೂಪಾಯಿ ನಿಮ್ಗೆ ದಾನ ಮಾಡಿ ಕೊಡಿರಿ ಅಂದರೆ ಅವರು ಏನೂ ಮಾಡಲಿಲ್ಲ, ಹಾಗೆ ಹೋದರು. ಮಾಲೆ ಹಾಕಿಸ್ಕೊಂಡ್ರು, ಎಲ್ಲ ಮಾಡಿಕೊಂಡ್ರು, ಎಲ್ಲ ಮಾಡಿದರು ಕೂಡ ನಮ್ಮೂರಲ್ಲಿ ವಾಗಿ ನಾವು ಹೇಳ್ತಾ ಇದ್ದೇವಲ್ಲ, ನಾವು ನಮ್ಮ ಏನಾದರೂ ಈಗ ನನಗೆ ಇದು ಆಗ್ತಾಯಿಲ್ಲ, ಮತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ನಮಗೆ ಕೆಲಸ ಮಾಡ್ತೇನೆ ಅಂತ ಅಭಿವೃದ್ಧಿ ಅಂತ ಹೇಳಿದ್ದಾರೆ. ಮೊನ್ನೆ 3000 ಮಠದಲ್ಲಿ, ಮೊನ್ನೆ ಹುಬ್ಳಿಯಲ್ಲಿ 3000 ಮಠದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ನಾವು ಒಳ್ಳೆಯ ಒಂದು ವೀರಶೈವ ಲಿಂಗಾಯತರ ಮತವನ್ನು ಗೆದ್ದಿದ್ದೇನೆ ಅಂತೇಳಿ ಚಾಲೆಂಜ್ ಕಟ್ಟಿದ್ದಾರೆ. ಅದಕ್ಕಾಗಿ ನಾವು ವೀರಶೈವ ಸಮಾಜಕ್ಕೆ, ನಾವು ಬೇರೆ ಜಾತಿಯವರು, ನಾವು ವೀರಶೈವಲ್ಲ, ನಾವು ಜಾಡ್ರು, ನಾವು ನೇಕಾರು, ನಮಗೆ ಎಲ್ಲ ಜಾತಿ ಒಂದೇ. ನಾವು ಅದಕ್ಕೆ ವೀರಶೈವ ಲಿಂಗಾಯತರಿಗೆ ನಾವು ಹೆಲ್ಪ್ ಮಾಡ್ತೇವೆ ಅಂತ ನಮ್ಮ ಜೋಶಿಯವ್ರನ್ನ ಇದು ಮಾಡ್ಬೇಕು ನಾವು ಇಷ್ಟೇ.
ಕೇಳಿದ್ರೆ ಒಳ್ಳೇದು ಅಂತ ಹೇಳ್ತಾರೆ.
ನಾವು ರಾಹುಲ್ ಗಾಂಧಿ ಆದರೆ ಅಂತೆ ಒಳ್ಳೆಯದು. ಯಾಕೆ ಎಲ್ಲ ಬಡ ಮನಕ ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ಕೊಟ್ಟು, ಅಕ್ಕಿಗೆ ರೊಕ್ಕ ಕೊಟ್ಟು ಎಲ್ಲನೂ ಬದುಕಿಸಿ ಗಂಡು ಮಕ್ಕಳನ್ನ ದುಡಿದಂಗೆ ಮಾಡಿ ಕೂತಿದ್ದಾರೆ. ಅವ್ರಿಗೆ ಒಳ್ಳೇದು ಮಾಡಲಿ.